ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನನ್ನ ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮಗೆ ಕುಂಭರಾಶಿಯ ಭವಿಷ್ಯವಾಣಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ 2019 ಇದು ಒಂದು ಮಾಸದ ಭವಿಷ್ಯ. ಆಗಸ್ಟ್ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಯಾರ್ಯಾರು ಕುಂಭರಾಶಿಯಲ್ಲಿ ಜನಿಸಿದಿರಿ ಅವ್ರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಅಂದರೆ ಒಂದು ಗಂಟೆ ಥರ ಇರುತ್ತೆ, ಅದನ್ನು ನೀವು ಒತ್ತಿ. ನಾನು ಯಾಕೆ ಅಂದರೆ ಪ್ರತಿಯೊಂದು ವಿಡಿಯೋದಲ್ಲೂ ನೀವು ಒತ್ತಿ ಅಂತ ಹೇಳ್ತೀನಿ ಅಂದರೆ, ನಾನು ಹಾಕುವಂಥ ವಿಡಿಯೋ ನಿಮಗೆ ಬೇಗ ಬಂದು ಜ್ಯೋತಿಷ್ಯ ಕಾರ್ಯಕ್ರಮ ನೀವು ಬೇಗ ತಿಳ್ಕೊಳ್ಳಿ ಅನ್ನುವಂತಹ ಉದ್ದೇಶದಿಂದ. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಹ ಪರೋಪಕಾರ ಮಾಡುವಂತಹ ಗುಣ ಹುಟ್ಟಿನಿಂದನೇ ಬಂದಿರುತ್ತೆ, ರಕ್ತದಲ್ಲೇ ಬಂದಿರುತ್ತೆ. ಅದಕ್ಕೆ ಕೆಳಗಡೆ ಶೇರ್ ಬಟನ್ ಇದೆ, ನೀವೇನು ಮಾಡಿ ಈ ಭವಿಷ್ಯವನ್ನು ನೀವು ತಿಳ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಅಲ್ಲಿ ಶೇರ್, ಅಲ್ಲೇನು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ವಾಟ್ಸಪ್ ಗ್ರೂಪಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು, ಅಲ್ಲೆಲ್ಲ ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ನೀವು ಶೇರ್ ಮಾಡಿ. ಈಗ ನಾನು ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಯಾರ್ಯಾರು ಕುಂಭರಾಶಿಯ ಜಾತಕದಿರಿದಿರಿ ಅವರ ಬಗ್ಗೆ. 2/8/2019 ಶ್ರಾವಣ ಮಾಸ ಆರಂಭ. ನೀವೆಲ್ಲ ಕಾಯ್ತಾ ಇರ್ತೀರಿ, ಆಷಾಢ ಮಾಸ ಯಾವುದೇ ಶುಭ ಕಾರ್ಯಗಳು ಮಾಡೋ ಹಾಗಿಲ್ಲ ಅಂತ. ಶ್ರಾವಣ ಮಾಸ ಸ್ಟಾರ್ಟ್ ಆಗಿದ ತಕ್ಷಣ ನಿಮಗೆ ಭಾಳ ಸಂತುಷ್ಟತೆ ಜಾಸ್ತಿ ಆಗುತ್ತೆ. ಮತ್ತು ದಕ್ಷಿಣಾಯನ, ಉತ್ತರಾಯಣ ಮುಗೀತು, ದಕ್ಷಿಣಾಯನ ಕೂಡ ನಡೀತಾ ಇದೆ. 2/8/2019 ಶ್ರಾವಣ ಮಾಸ ಆರಂಭ. 4/8/2019 ಭಾಳ ಇಂಪಾರ್ಟೆಂಟ್ ಡೇ ಯೂತ್ಸ್ಗೆ, ಫ್ರೆಂಡ್ಶಿಪ್ ಡೇ. ಒಳ್ಳೆ ಸ್ನೇಹಿತರನ್ನ ಮಾಡ್ಕೊಳ್ಳಿ, ಕೆಟ್ಟವ್ರನ್ನ ಸವಾಸ ಬೇಡ. ಒಳ್ಳೆ ಸ್ನೇಹಿತ ಸಿಗಬೇಕಂದ್ರೂ ಪುಣ್ಯ ಮಾಡಿರಬೇಕು. 5/8/2019 ನಾಗಪಂಚಮಿ ಇದೆ. ನಾಗಪಂಚಮಿಯ ದಿನ ನಿಮ್ಮ ಜಾತಕದಲ್ಲಿ ಸರ್ಪದೋಷಗಳಿದ್ದರೆ ವಿಶೇಷವಾದಂಥ ಪೂಜೆಯನ್ನು ಮಾಡಿ.
ಸರ್ಪದೋಷಗಳಿದ್ದರೆ ಮಕ್ಕಳಾಗಕ್ಕೆ ನಿಧಾನ, ಸಂತಾನ ಅಥವಾ ಮಕ್ಕಳಾದ್ರೂ ಅದು ಅಬಾರ್ಷನ್ಸ್ ಆಗ್ತಾ ಇರುತ್ತೆ. ಅಥವಾ ವೈವಾಹಿಕ ಜೀವನದಲ್ಲಿ ಮನೇಲಿರೋರೆಲ್ಲರೂ ಸರ್ಪದೋಷಗಳು ಇದ್ಬಿಟ್ರೆ ಕುಟುಂಬದಲ್ಲಿರೋ ಮಕ್ಕಳುಗಳು 5 ಜನ 6 ಜನ ಮಕ್ಕಳಿದ್ದಾರಪ್ಪ, ಒಬ್ಬರದು ಸಂಸಾರ ಚೆನ್ನಾಗಿಲ್ಲ, 5 ಜನರು ಹೆಣ್ಣು ಮಕ್ಕಳೆಲ್ಲ ಮನೇಲೇ ಇದ್ದಾರೆ, ಇವ್ರ ಮನೇಲಿ ಯಾರೂ ಗಂಡನ ಜೊತೆ ಸಂಸಾರ ಮಾಡ್ತಾಯಿಲ್ಲ. ಹೀಗೆ ಕೆಲವು ಕುಟುಂಬದಲ್ಲೇ ದೋಷಗಳಿರುತ್ತೆ. ಅದಕ್ಕೆ ಜಾತಕವನ್ನು ವಿಮರ್ಶೆ ಮಾಡಿಸ್ಬೇಕು. 15/8/2019 ಗುರುವಾರ ಹುಣ್ಣಿಮೆ ದಿನ ರಕ್ಷಾಬಂಧನ. 23/8/2019 ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ, ಭಗವಂತ ಯುಗ ಯುಗಗಳಲ್ಲಿ ಅವತರಣೆಯಾಗ್ತಾನೆ. ಯಾವಾಗ ಪ್ರಪಂಚದಲ್ಲಿ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ ಜಾಸ್ತಿ ಆಗುತ್ತೋ ಆಗ ಭಗವಂತನ ಅವತರಣೆ ಈ ಭೂಮಿ ಮೇಲೆ ಆಗುತ್ತೆ. ಕಂಸ ನೋಡಿ ಹೇಗೆ ಮನುಷ್ಯನಲ್ಲಿ ಅವನ್ನ ನಾಶ ಮಾಡಬೇಕಾಗಿತ್ತು, ಶ್ರೀಕೃಷ್ಣನ ಅವತರಣೆಯಾಯಿತು. ಹೇಗೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಹರಿಷಡ್ವರ್ಗಗಳು ಜಾಸ್ತಿ ಆದಾಗ, ಅಂದರೆ ಪಂಚವಿಕಾರಗಳು ಜಾಸ್ತಿ ಆದಾಗ ಭಗವಂತನ ಅವತರಣೆ ಈ ಭೂಮಿ ಮೇಲೆ ಆಗಬೇಕಾಗಿ ಬರುತ್ತೆ. ಶ್ರಾವಣ ಸೋಮವಾರ ಅಂತೀರಿ, ಶ್ರಾವಣ ಶನಿವಾರ ಅಂತ ವಿಶೇಷವಾದ ಪೂಜೆಗಳು ಮಾಡಬೇಕು. ಶ್ರಾವಣ ಸೋಮವಾರ ಈಶ್ವರನ ಪೂಜೆ ಮಾಡಿ. ಈಶ್ವರ ಸರ್ವಶಕ್ತಿವಂತ, ಕಲ್ಯಾಣಕಾರಿ, ಪರಂಪಿತ ಪರಮಾತ್ಮ, ಅವ್ರನ್ನ ನೀವು ಎಷ್ಟು ನೆನಪು ಮಾಡ್ತೀರೋ ಹಾಗೆ ಈಶ್ವರನ ಕೃಪಾ ಕಟಾಕ್ಷಕ್ಕೆ ಪ್ರಾಪ್ತಿಯಾಗ್ತೀರಿ. ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾನು ನಿಮಗೆಲ್ಲ ಒಂದು ಮಂತ್ರ, ಸಿಂಪಲ್ಲಾಗಿರುವಂಥ ಮಂತ್ರವನ್ನು ಹೇಳ್ಕೊಡ್ತೀನಿ. ಪ್ರತಿದಿನ ಬೆಳಿಗ್ಗೆ 108 ಸಲ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಈ ಮಂತ್ರವನ್ನು ಜಪ ಮಾಡಿ ನೀವು ಅನೇಕ ಕಷ್ಟಗಳಿಂದ ದೂರ ಆಗಿ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪ್ರಾಪ್ತಿಯಾಗ್ತೀರಿ. ಎಲ್ಲೋ ದೂರ ದೂರಲ್ಲಿರ್ತೀರಿ, ನನ್ನ ಹತ್ರ ಮೀಟ್ ಮಾಡೋಕ್ಕಾಗದೇ ಇರ್ಬೋದು. ಅದಕ್ಕೆ ಈ ವಿಡಿಯೋದಲ್ಲೇ ನಿಮಗೆ ನಾನು ಮಂತ್ರವನ್ನು ತಿಳಿಸ್ಕೊಡ್ತೀನಿ. 3 ಸಲ ಈ ಮಂತ್ರವನ್ನು ಹೇಳ್ತೀನಿ. ನೀವು ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೊಂಡು ನಿಧಾನಕ್ಕೆ ನಾನು ಹೇಳೋ ರೀತಿಯಲ್ಲೇ ಮನೇಲಿ ಕೂತ್ಕೊಂಡು ದಿನಾ ಬೆಳಗ್ಗೆ ಸೂರ್ಯೋದಯ 6 ಗಂಟೆಗೆ ಸೂರ್ಯ, ಕೆಲವು ಕಡೆ 5:55 ಆಗ್ಬೋದು, ಕೆಲವು ಕಡೆ 6 ಗಂಟೆಗೆ ಆಗ್ಬೋದು. 6 ಗಂಟೆ ಕೂತ್ಕೊಳ್ಳಿ, ಸ್ನಾನ ಎಲ್ಲ ಮಾಡಿಕೊಂಡು ಈ ಮಂತ್ರವನ್ನು ಜಪ ಮಾಡಿ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ನೋಡಿ, 3 ಸಲ ಈ ಮಂತ್ರ ಜಪ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲರೂ ಸಹ ಈ ಮಂತ್ರ ಜಪವನ್ನು ಮಾಡಿ. ಈಗ ಗ್ರಹ ಸಂಚಾರದ ಆಧಾರದ ಮೇಲೆ ನಿಮ್ಮ ರಾಶ್ಯಾಧಿಪತಿ ಶನಿಯು ಏಕಾದಶ ಸ್ಥಾನದಲ್ಲಿದ್ದು ವಕ್ರಿಯಾಗಿರೋದ್ರಿಂದ ಯಾತ್ರೆಗಳಲ್ಲಿ ತೊಂದರೆ ಕಷ್ಟಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ಎಚ್ಚರ. 3/8/2019ರಂದು ಬುಧಗ್ರಹ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ರಾಶಿ ಪರಿವರ್ತನೆಯಾಗ್ತಾ ಇದೆ. 8/8/2019ರಂದು ಮಂಗಳ ಗ್ರಹನು ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 16/8/2019ರಂದು ಶುಕ್ರಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 17/8/2019 ರವಿಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 26/8/2019 ಬುಧಗ್ರಹ ಮತ್ತೊಂದು ಸಲ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 3ನೇ ತಾರೀಕು 8 ಅಂದರೆ ಆಗಸ್ಟ್ 2019 ಬುಧಗ್ರಹ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ. 26/8/2019 ಮತ್ತೆ ಬುಧಗ್ರಹನ ಪ್ರಯಾಣ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ. ನೋಡಿ, ಈ ಗ್ರಹಗಳು ಸರ್ವಂ ಗ್ರಹಾಧೀನಂ ಜಗತ್. ಗ್ರಹಗಳು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಹೇಳ್ತಿದ್ದೀನಿ. ಯಾತ್ರೆಗಳನ್ನು ಮಾಡಬೇಡಿ. ಪತ್ನಿಯ ಆರೋಗ್ಯದಲ್ಲಿ ತೊಂದರೆಗಳಾಗುವಂಥದ್ದು. ನೀವು ಪುರುಷರಾಗಿದ್ದರೆ, ನೀವು ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಗೆ ಆರೋಗ್ಯದಲ್ಲಿ ತೊಂದರೆ, ಹೆಚ್ಚು ಸ್ತ್ರೀ ಜೊತೆ ಸೇರಿ ಅಪವಾದಗಳಿಗೆ ಗುರಿಯಾಗುವಂತಹ ಸಮಯ, ಎಚ್ಚರ. ಯಾರು ಆ ಥರ ಇದ್ದೀರಿ ಅವ್ರಿಗೆ ಸ್ತ್ರೀಯಿಂದ ಅಪಮಾನ ಪಡುವಂತಹ ಪ್ರಸಂಗಗಳು, ಎಚ್ಚರ. ಸ್ತ್ರೀ ವಿಚಾರದಲ್ಲಿ ಎಚ್ಚರ. ಮೊದಲ ಸಂತಾನ ನಿಧಾನ ಆಗುವಂಥದ್ದು ಅಥವಾ ಸಂತಾನ ಆಗಕ್ಕೆ ಅಡೆತಡೆಗಳು, ತೊಂದರೆಗಳನ್ನು ಅನುಭವಿಸುವಂತಹ ಲಕ್ಷಣಗಳು. ಯಾರ್ಯಾರು ಪ್ರೆಗ್ನೆನ್ಸಿ ಇದ್ದೀರಿ ಅವರು ಸ್ವಲ್ಪ ಎಚ್ಚರ. ಅನಾವಶ್ಯಕವಾಗಿ ಖರ್ಚು, ಹೆಚ್ಚು ಸಂತಾನಕ್ಕೆ ತೊಂದರೆ. ಈ ಮಾಸದಲ್ಲಿ ಅನ್ನೆಸೆಸರಿ ಎಕ್ಸ್ಪೆಂಡಿಚರ್. ಅದಕ್ಕೆ ಹಣ, ಫೈನಾನ್ಷಿಯಲ್ ಮ್ಯಾಟರ್, ಹಣಕಾಸಿನ ವಿಚಾರದಲ್ಲಿ ನೀವು ಭಾಳ ಎಚ್ಚರಿಕೆಯನ್ನು ವಹಿಸಬೇಕು. ದುಡ್ಡು ಖರ್ಚು ಮಾಡಬೇಕಾದ್ರೆ ಯೋಚನೆ ಮಾಡಿ ಖರ್ಚು ಮಾಡಿ. ಒಂದು ತಿಂಗಳಿಗೆ ಹಣ ಎಷ್ಟಿರುತ್ತೋ ಅದನ್ನು ಬಿಟ್ಟು 15 ದಿವಸಕ್ಕೆ ಖಾಲಿ ಆಗಿಬಿಟ್ರೆ ಮತ್ತು ಇನ್ನು 15 ದಿವಸಕ್ಕೆ ಸಾಲ ಮಾಡೋದು ಸರಿಯಲ್ಲ ಅಲ್ವಾ? ನಮ್ಮ ಭಾರತ ದೇಶ ಈಗ ಸಾಲದಿಂದ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಾವ್ಯಾಕೆ ಸಾಲಗಾರರಾಗಬೇಕು? ಎಚ್ಚರ, ಮನಿ ಮ್ಯಾನೇಜ್ಮೆಂಟ್ ಹುಷಾರಾಗಿರ್ರಿ. ಸಂತಾನಕ್ಕೆ, ನಿಮ್ಮ ಸಂತಾನದ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರವನ್ನು ವಹಿಸಿ.
ಬಹಳ ಕಾಲದಿಂದ ಇರುವ ವಿವಾದಗಳು ನಿಮ್ಮಂತೆ ಆಗುತ್ತದೆ. ಎಲ್ಲ ವಾದ ವಿವಾದಗಳು, ಕೋರ್ಟ್ ಕೇಸ್ಗಳೆಲ್ಲ ಇರುತ್ತೆ. ಎಷ್ಟೋ ವರ್ಷ ಕೋರ್ಟ್ ಕೇಸ್ಗಳು ನಿಧಾನ ಅಲ್ವಾ ಆಗೋದು, ಅದು ನಿಮ್ಮಂತೆ ಆಗುವಂಥದ್ದು. ವೃತ್ತಿಯಲ್ಲಿ ಉತ್ತಮ ವರದಿಯನ್ನು ನಿಮ್ಮ ಉನ್ನತ ಅಧಿಕಾರಿಗಳು ನಿಮ್ಮ ಮೇಲೆ ನೀಡುತ್ತಾರೆ. ನೀವೆಲ್ಲ ಜಾಬ್ ಮಾಡ್ತಾ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಸರ್ಕಾರಿ ಎಂಪ್ಲಾಯೀಸ್ ಆಗಿರ್ಬೋದು, ಎಲ್ಲೇ ಇದ್ದರೂ ನಿಮ್ಮ ಹೈಯರ್ ಅಥಾರಿಟೀಸು ನಿಮ್ಮ ಕೆಲಸವನ್ನು ನೋಡಿ ನಿಮ್ಮ ವೃತ್ತಿಯಲ್ಲಿ ನಿಮ್ಮ ವರದಿಯನ್ನು ಒಳ್ಳೆಯದಾಗಿ ಬರೀತಾರೆ ನಿಮ್ಮ ಬಗ್ಗೆ. ನಿಮ್ಮ ಉನ್ನತಾಧಿಕಾರಿಗಳು ನಿಮ್ಮ ಬಗ್ಗೆ ಒಳ್ಳೆಯದಾಗಿ ಬರೆಯುವಂಥದ್ದು, ವರದಿ ನಿಮ್ಮ ಬಗ್ಗೆ ಉತ್ತಮವಾಗಿ ಬರೆಯುವಂಥದ್ದು, ನಿಮ್ಮ ಮೇಲೆ ಒಳ್ಳೆ ಉತ್ತಮ ನೀಡುತ್ತಾರೆ. ನಿಂತ ಸಾಲಗಳು ತೀರುತ್ತದೆ. ಆಧ್ಯಾತ್ಮಿಕ ಕಡೆ ಹೋಗುತ್ತೀರಿ ಅಲ್ವಾ? ಆಧ್ಯಾತ್ಮಿಕನೂ ಬೇಕು, ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎರಡೂ ಇರಬೇಕು. ಏನದು? ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆ. ಬರೀ ನಾನು ವಿಜ್ಞಾನನೇ ನಂಬಿದ್ದೀನಿ, ಆಧ್ಯಾತ್ಮಿಕ ನಂಬಲ್ಲ, ಫೇಲ್ಯೂರ್. ನಾನು ಬರೀ ಆಧ್ಯಾತ್ಮಿಕತೆ ಇದೆ, ವಿಜ್ಞಾನ ಇಲ್ಲ, ಫೇಲ್ಯೂರ್. ಎರಡೂ ಇರಬೇಕು. ಬರೀ ಆಧ್ಯಾತ್ಮಿಕ ಇದ್ದರೂ ಎಷ್ಟೋ ಒಂದು ಮೇಲೆ ಮಟ್ಟಕ್ಕೆ ಬರ್ಬೋದು. ಬರೀ ನೀವು ಮೆಟೀರಿಯಲಿಸ್ಟಿಕ್ ವಿಜ್ಞಾನ ಇದ್ದರೆ ಏನು ಪ್ರಯೋಜನ ಇಲ್ಲ. ಅದಕ್ಕೆ ನೋಡಿ, ಎಂತೆಂಥ ಚಂದ್ರಯಾನಕ್ಕೆ ಕಳಿಸುವಂಥ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ತಿರುಪತಿ ದೇವ್ರ ಮುಂದೆ ಬಾಲಾಜಿ ಜೈ ಶ್ರೀಮನ್ನಾರಾಯಣ ಅಂತ ಅವ್ರ ಮುಂದೆ ಪ್ರಾರ್ಥನೆ ಮಾಡ್ತಿರ್ತಾರೆ. ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂಡ. ಅದಕ್ಕೆ ಎರಡೂ ಸಹ ಮುಖ್ಯ. ಆವಾಗಲೇ ನೀವು ಪ್ರೋಗ್ರೆಸ್ ಆಗಕ್ಕೆ ಸಾಧ್ಯ. ಅದಕ್ಕೆ ಪ್ರತಿಯೊಬ್ಬರೂ ಸಹ ನೀವು ಮತ್ತು ನಿಮ್ಮ ಮಕ್ಕಳು ದಿನಾ ಅರ್ಧ ಗಂಟೆ ಭಗವದ್ಗೀತೆಯ ಓದಿ ಅದರ ಅರ್ಥವನ್ನು ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆನಾದರೂ ಒಂದು ಓದಿ. ಪ್ರತಿದಿನ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಈ ಭಗವದ್ಗೀತೆಯನ್ನು ಓದಿಸಿ. ಈ ಮಾಸದಲ್ಲಿ ನಿಮಗೆ ಉತ್ತಮವಾದ ಆಹಾರ ದೊರೆಯುವಂಥದ್ದು. 3ನೇ ತಾರೀಕಿಂದನೇ ಸ್ಟಾರ್ಟ್ ಆಗುತ್ತೆ. 3/8/2019ರಿಂದ ಬುಧಗ್ರಹನ ರಾಶಿ ಪರಿವರ್ತನೆ ಆಗ್ತಿರೋದ್ರಿಂದ ಉತ್ತಮ ಆಹಾರ, ಒಳ್ಳೊಳ್ಳೆಯಂಥ ವಸ್ತ್ರಗಳು, ಧನನೂ ಸಿಗುತ್ತೆ, ಹಂಗೂ ಖರ್ಚು ಆಗುತ್ತೆ, ಹುಷಾರು. ಧೈರ್ಯ ಹೆಚ್ಚಾಗುವಂಥದ್ದು. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ, ಹೈಯರ್ ಎಜುಕೇಷನ್ ಉನ್ನತ ವಿದ್ಯೆಯನ್ನು ಮಾಡ್ತೀರಿ. ಕೆಲವು ಯೋಚನೆ ಮಾಡ್ತಿರ್ತಾರೆ, ನಾನು ಬರೀ BE ಮಾಡಿದ್ದೀನಿ, M.Tech ಮಾಡೋಕ್ಕಾಗುತ್ತಾ, MBBS ಮಾಡಿರ್ತಾರೆ, MD ಮಾಡೋಕ್ಕಾಗುತ್ತಾ, ಅಥವಾ ಫಾರಿನಲ್ಲಿ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ PG ಮಾಡೋಕ್ಕಾಗುತ್ತಾ? ನೀವೆಲ್ಲ ಮಾಡ್ಬೋದು. ಉನ್ನತ ವಿದ್ಯೆಗೆ ಅನುಕೂಲಗಳಾಗುತ್ತೆ. ಯಾರ್ಯಾರು ಪೇಪರಲ್ಲಿ ಕೆಲಸ ಮಾಡ್ತಿದ್ದೀರಿ ಅಥವಾ ಸಂಪಾದಕರಿರ್ಬೋದು, ಟಿವಿನಲ್ಲಿ ಕೆಲಸ ಮಾಡುವಂತಿರ್ಬೋದು, ಅವ್ರಿಗೆಲ್ಲ ಒಳ್ಳೆಯ ಸಮಯ. ಉಲ್ಲಾಸ, ಸಂತೋಷ ಹೆಚ್ಚಾಗುವಂಥದ್ದು. ನೀವು ಹೆಸರುವಾಸಿ, ಫೇಮಸ್ ಪೀಪಲ್ ಆಗುವಂಥದ್ದು.
ನಿಮಗೆ ಈ ಮಾಸದಲ್ಲಿ ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಇದೆಲ್ಲ ಶುಭ. ಯಾಕೆಂದರೆ ಶುಭ ಅಶುಭ ಎರಡೂ ಸ್ವಲ್ಪ ಮಿಕ್ಸೆಡ್ ರಿಸಲ್ಟ್ಸ್ ಇದೆ ಕುಂಭರಾಶಿಯವರಿಗೆ. ನಿಮ್ಮ ಪತ್ನಿಗೆ ಮೂತ್ರ ಉರಿ ಅಥವಾ ಗುಪ್ತಾಂಗ ವ್ಯಾಧಿಗಳು, ನೀವು ಪುರುಷನಾಗಿದ್ದರೆ, ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಗೆ ಮೂತ್ರಕೋಶ ತೊಂದರೆಗಳು, ಕೋರ್ಟ್ ಕೇಸಲ್ಲೇನೋ ಇದ್ದರೆ ಅದರದ್ದು ಸೆರೆವಾಸ ಆಗುವಂಥದ್ದು, ಕೆಳ ಹೊಟ್ಟೆ ಭಾಗ, ಹೊಟ್ಟೆ ಭಾಗದಿಂದ ಕೆಳ ಹೊಟ್ಟೆ ಭಾಗದಲ್ಲಿ ತೊಂದರೆಗಳಾಗುವಂತಹ ಲಕ್ಷಣ, ಎಚ್ಚರ, ಆಹಾರ ಶುದ್ಧಿ ಇರಲಿ. ಯಾಕೆಂದರೆ ಆರೋಗ್ಯ ಕೆಡೋದು ಅಂದರೆ ಆಹಾರ ತಿನ್ನೋ ಸೇವನೆ ಮಾಡೋದ್ರಿಂದನೇ ಅಲ್ವಾ. ಫಸ್ಟ್ ಸ್ಟಾರ್ಟಿಂಗ್ ಆಗೋದೇ ಆಹಾರ. ಅದಕ್ಕೆ ಆಹಾರ ನೀವು ಎಂಥ ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಹಾರ ಬಗ್ಗೆ ಎಚ್ಚರವನ್ನು ವಹಿಸಿ. ಈ ಮಾಸದಲ್ಲಿ ಸ್ವಲ್ಪ ಒಡ ಹುಟ್ಟಿದವರಿಂದ ನೋವು ಆಗುವಂಥದ್ದು, ಮದ್ಯಪಾನಕ್ಕೆ ಬಲಿಯಾಗುವುದು. ನೋಡಿ, ಕೆಟ್ಟ ಜನಗಳ ಸಹವಾಸ ಮಾಡಿದ್ರೆ ಏನು ಮಾಡ್ತಾರೆ, ಫಸ್ಟು ಫ್ರೀಯಾಗಿ ನಾನು ಕುಡಿತಾ ಇದ್ದೀನಿ ನೀನು ಕುಡಿಯಪ್ಪ ಅಂತ ಕಲಿಸ್ತಾರೆ. ಫ್ರೀಯಾಗಿ, ಫ್ರೀ ಅಲ್ವಾ ಬಿಡು, ಒಂದಿನ ಕೊಡಿಸ್ತಾರೆ, ಒಂದು ವಾರ ಕೊಡಿಸ್ತಾರೆ, 15 ದಿವಸ ಕೊಡಿಸ್ತಾರೆ. ಹೋಗಲಿ, ನಿಮಗೆ ಅತ್ಯಂತ ಪ್ರೀತಿಯಿಂದ ಒಂದು ತಿಂಗಳು ಕಲಿಸಿದ ಮೇಲೆ ಅವರೂ ನಿಮ್ಮನ್ನು ಕುಡುಕರು ಮಾಡಿಬಿಡ್ತಾರೆ. ಇದಕ್ಕೆ ಎಚ್ಚರ. ಸ್ನೇಹಿತರ ದಿನೇ ಇದೆ, ಅದಕ್ಕೆ ನೀವು ಒಳ್ಳೆ ಸ್ನೇಹಿತರನ್ನ ಮಾಡ್ಕೊಳ್ಳಿ, ಗುಡ್ ಫ್ರೆಂಡ್ಸ್, ಕೆಟ್ಟವರು ಬೇಡ. ಮದ್ಯಪಾನಕ್ಕೆ ಬಲಿಯಾಗುವುದು, ಏನೋ ಕ್ರೂರತ್ವ ಹೆಚ್ಚಾಗುವಂಥದ್ದು, ಸಂಸಾರದಲ್ಲಿ ಆತಂಕ ಹೆಚ್ಚಾಗುವಂತಹ ಲಕ್ಷಣಗಳು, ಎಚ್ಚರ. ವಿದ್ಯಾರ್ಥಿಗಳಿಗೆ ಜ್ಞಾನ ವೃದ್ಧಿಯಾಗುತ್ತೆ, ಹೈಯರ್ ಎಜುಕೇಷನ್ಗೆ ಅನುಕೂಲಗಳಾಗುತ್ತೆ, ಪಾಂಡಿತ್ಯ ಹೆಚ್ಚಾಗುತ್ತೆ. ಅನೇಕ ವಾಹನಗಳಿದ್ದರೆ ನಿಮ್ಮ ವಾಹನಗಳು ನಿಮಗೆ ಲಾಭ, ಧನಲಾಭವನ್ನು ತಂದುಕೊಡುತ್ತೆ. ವಾಹನದಿಂದ ಲಾಭ ಆಗುವಂತಹ ಲಕ್ಷಣಗಳು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಈ ಜ್ಯೋತಿಷ್ಯ ವಿಚಾರವನ್ನು ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.